ಜಾಸ್ತಿ ಡ್ಯಾಮೇಜ್ ಏನಿಲ್ಲ.
ಇದು ವೇಸ್ಟ್ ವೇಸ್ಟ್ ಈರುಳ್ಳಿನ ಇದು ಕೊಳ್ತೋಗಿರೋದು, ಅದು ಚೆನ್ನಾಗಿರೋದು, ಇದು ಸಣ್ಣದು. ಎಲ್ಲ ಡಿವೈಡ್ ಮಾಡ್ಬೇಕಾ? ಡ್ಯಾಮೇಜ್. ಬರೀ ದಪ್ಪ ದಪ್ಪ ಆಗ್ತಾ ಇದ್ರಂಟಿ ಅದಕ್ಕೆ. ಹಾ ಹಾ ಇವಾಗ ದಪ್ಪ ಈರುಳ್ಳಿ ಲೋಡ್ ಮಾಡ್ತಾ ಇದ್ದೀರಾ, ಒಳ್ಳೆ ರೇಟ್ ಸಿಗ್ಲಿ ಅಂತ.
ಏನ್ರಿ? ಓ ಅಟ್ ದೂರ ಇರ್ಬ್ಯಾಡ್ರಿ.
ಇವ್ರೊಬ್ರೇನಾ ಎತ್ಕೊಂಡು ಹೋಗಿ ಅದು? ಅಲ್ಲಿಂದ ತುಂಬಿ ಇಲ್ಲಿ ಹೆಚ್ಚೋದು, ಇಲ್ಲೇ ಹಾಕೊಂಡು ಡಿವೈಡ್ ಮಾಡೋದು, ಲೋಡ್ದು ದಪ್ಪ ದಪ್ಪದ ಈರುಳ್ಳಿ ಎಲ್ಲ ಎತ್ಕೊಂಡೋಗಿ ಅಲ್ಲಿ ಬ್ಯಾಗ್ ಚೀಲ ಮಾಡೋದು, ಚೀಲ ಮಾಡ್ಬಿಟ್ಟು ಹಂಗೆ ಗಾಡಿಗೆ ಹಾಕೋದು. ಪಿಂಟು ಕುಮಾರ್ ಅವರು ಕೂಡ ಕಷ್ಟಪಡ್ತಾ ಇದ್ದಾರೆ ಗುರು. ಗುರು ಬ್ರೋ, ಎಷ್ಟು ಸ್ಯಾಲ್ರಿ? Five hundred. ಏನ್ ಖರ್ಚಿಂದೆಲ್ಲ ಇಲ್ಲೇ ದುಡ್ಕೊಳಂಗಿದ್ದೀರಾ? ಒಂದ್ ಮೂಟೆ ಫ್ರೀ. ಗುಲ್ಬರ್ಗ ಸೈಡ್ ಎಲ್ಲ ಕೊಡ್ತಾರೆ ಗುರು, ಇಲ್ಲೆಲ್ಲ ಸ್ಟಾಕ್. ಇವ್ರಿಗೆ ಎತ್ಕೊಂಡು ಹೋಗ್ಬಿಡಲ್ವಂತೆ ಇಲ್ಲಿ, ಅಲ್ಲ ಕೆಲಸ ಮಾಡೋರ್ಗೆ ಕೊಡಲ್ವಂತೆ. ಮಕೈಕ ಕುಚ್ಬಿಡ ಬಾ ಗುರು ದೂರಕ್ಕೆ.
ಬಾಪಿ ಬಾಪಿ
ಎಲ್ಲ ಅಲ್ಲೇ ಎಸಿತಾ ಇದಾರೆ ಅಣ್ಣ. ಹೆಂಗ್ ಎಸಿತಾ ಇರೋದಲ್ಲ, ಹೆಂಗ್ ಹಂಗೆ ಎಸಿತಾ ಇರೋದು? ವೇಸ್ಟ್ ಅಷ್ಟೇ ತಗೊಂತೀರಾ ಏನದು? ವೇಸ್ಟ್ ಅಷ್ಟೇನಾ ತಗೊಂತೀರಾ? ಆಲ್ರೆಡಿ ಸುಮಾರು ಚೀಲ ತುಂಬಿಟ್ಟು ಹಾಕಿದ್ದಾರೆ. ಬಂದಿರೋ ಇನ್ನೊಂದು ಗಾಡಿ ಇದು, ಇದಕ್ಕೂ ಕೂಡ ಲೋಡ್ ಮಾಡ್ತಾ ಇದ್ದಾರೆ. ಇದೊಂದು ಗ್ಯಾಂಗು, ಅದೊಂದು gang, separate separate gang. First loading ಎಲ್ಲ ಮುಗಿದು ಚೆನ್ನ ಚೆನ್ನಾಗಿರಲ್ಲ ಆಯ್ದು ಒಂದ್ ಸೈಡಿಗೆ ಹಾಕಿದ್ರು, ಮುಕ್ಕಾಲ್ ಭಾಗ ಚೆನ್ನಾಗಿರೋ ಲೋಡ್ ಮಾಡಿದ್ದಾರೆ. ಹಾಗೆ ಚಿಕ್ಕ ಚಿಕ್ಕ ಪೀಸ್ ಏನು ಇದು ಅವನ್ನೆಲ್ಲ ಒಂದು ಬ್ಯಾಗ್ ಮಾಡಿ ಚೀಲ ಮಾಡ್ತಾ ಇದ್ದಾರೆ. ಇದು ಬಿಟ್ಟು ಡ್ಯಾಮೇಜ್ ಅಂತ ಹೇಳ್ಬಿಟ್ಟು ಅವಾಗಲೇ ಏನು ಎಸ್ತಿದ್ರು ಅದನ್ನು ಇವಾಗ ಪ್ಯಾಕ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಅದನ್ನ ನಾನು ಅವಾಗಲೇ ಹಸುಗೇನೋ ಕೊಡ್ತಾರೆ ಅಂತ ಹೇಳ್ತಾ ಇದ್ರು, ಬಟ್ ಇವಾಗ ಅದನ್ನು ಪ್ಯಾಕ್ ಮಾಡ್ತಾ ಇದ್ದಾರೆ. ಅದು ಏನು ಗಾಡಿಗೆ ಲೋಡ್ ಮಾಡ್ತಾರಾ ಇಲ್ಲ ಹೊರಗಡೆ ಹಾಕ್ತಾರೋ ಗೊತ್ತಿಲ್ಲ. ಇದಂತೂ ಪೂರಾ ಖಾಲಿ ಆಗೋಯ್ತು, ಒಳಗಡೆ ಇನ್ನೇನು ಇಲ್ಲ, ಫುಲ್ ಖಾಲಿ ಆಗಿದೆ ಫುಲ್ಲುನು. ಆ ಗಾಡಿಗೂ ಕೂಡ ನೋಡಿ ಮುಕ್ಕಾಲು ಭಾಗ ಲೋಡ್ ಆಗೋಯ್ತು. ಇನ್ನೊಂದು ಹಟ್ಟಿ ಇದೆ, ಇನ್ನೊಂದು ಬ್ಯಾಗ್ ಒಂದು ಲೈನ್ ಹಾಕ್ಬಿಟ್ರೆ ಅದು ಮುಗೀತಾ ಬಂತು. ಸೊ ನಮ್ಮ ಗಾಡಿಗೆ ಇನ್ನು ಎರಡು ಎರಡು ಲೈನ್ ಹಾಕಿ ಇನ್ನೂ ಒಂದು ಲೈನ್ಗೆ ಫಿಲ್ ಮಾಡಬೇಕು. ಸುಮಾರು ಇಲ್ಲೇ ಆರು ಚೀಲ ಬರುತ್ತೆ. ಏನು ಮಾಡ್ತಾರೆ ನೋಡೋಣ. ಒಟ್ಟಿನಲ್ಲಿ ಇದು ಕಮ್ಮಿ ಆಯಿತು ನಮಗೆ ಲೋಡು. ವೆಯ್ಟ್ ಮಾಡಿ ವೆಯ್ಟ್ ಹಾಕ್ಸ್ಬಿಟ್ಟು ನೋಡಬೇಕು ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು. ಈರುಳ್ಳಿಲಿ ಟನ್ನೇಜ್ ಹಾಕಿದ್ರೇ ನಮಗೆ ಬೆಲೆ. ಸೊ ನಮಗೂ ಬಾಡಿಗೆ ಅನ್ನೋದು ಮಿಕ್ಕದು, ಇಲ್ಲಾಂದರೆ ವೇಸ್ಟು. ಇದು ಇವ್ರು ಕೊಡೋ ಬಾಡಿಗೆಗೂ ನಾವು ಹೋಗೋ ಇದಕ್ಕೂ ವ್ಯತ್ಯಾಸನೇ ಇರಲ್ಲ. ಸುಮ್ಮನೆ ನಾವು ಕೈಯಿಂದ ಡೀಸೆಲ್ ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಹಾಗಾಗಿ ಮಾಡ್ತಾ ಇದ್ದಾರೆ. ಎಷ್ಟು ಬರುತ್ತೆ ಬಂದರೆ ನಮ್ಮ ಅದೃಷ್ಟ, ಬರಲಿಲ್ಲ ಅಂದರೆ ಏನು ಮಾಡೋಕ್ಕಲ್ಲ. ಇಷ್ಟೊಂದು ಕಂಡೀಷನು ಅಂತ ಹೇಳಿರ್ತಾರೆ. ಸೊ ಅಷ್ಟನ್ನು ಹಾಕೊಂಡು ಹೋಗ್ಬೇಕು. ನಮ್ಗೆ ಹದಿಮೂರು ಟನ್ ಕಂಡೀಷನ್ ಹೇಳಿದ್ದಾರೆ. ಸೊ ಹನ್ನೊಂದುವರೆ ಟನ್ ಬಂದ್ರೂ ಹದಿಮೂರು ಟನ್ದೇ ಬಾಡಿಗೆ ಕೊಡಬೇಕು, ಹನ್ನೆರಡು ಟನ್ ಬಂದರೂ ಹದಿಮೂರು ಟನ್ದೇ ಬಾಡಿಗೆ ಕೊಡಬೇಕು.
ಏನು ಮಾಡೋಕ್ಕಾಗಲ್ಲ, ನೋಡೋಣ ಕೊನೆವರೆಗೂ ಇದು ಎಷ್ಟಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಆಮೇಲೆ ಬಂದಿದ್ ರೋಡೆ ಹೋಗ್ಬೇಕಂತೆ, ಅದೊಂಚೂರು ಎಡವಟ್ಟು ಐತೆ. ಆ ಗಾಡಿ ಮುಂದೆ ಕಳಿಸ್ಬಿಟ್ಟು ಹಿಂದೆ ನಾವು ಹೋಗೋಣ. ಆಹಾ, ಯಾವಾಗ ನೋಡ್ರು ಬೇರೆಯವ್ರನ್ನ ಹಳ್ಳಕ್ಕೆ ಬೀಳ್ಸೋದೇ ನೋಡೋದ್ರಲ್ಲಿ ಇರ್ತೀರಲ್ವಾ ಅಂತ ಅನ್ಕೊಂತಾರೆ. ಎಲ್ಲರೂ ಅಷ್ಟೇ ಗುರು, ಫಸ್ಟು ತಮ್ಮ ಸೇಫ್ಟಿ ನೋಡೇ ನೋಡ್ತಾರೆ. ಹಾಗೆ ನಾನು ಕೂಡ ನನ್ನ ಸೇಫ್ಟಿ ನೋಡ್ತಾ ಇದ್ದೀನಿ. ಆ ಗಾಡಿ ಹೋಗಿ ಜಾಡಲ್ಲಿ ಇಟ್ಕೊಂಡು ಹೋಗೋದಲ್ಲ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಅವ್ರನ್ನ ಹಳ್ಳಕ್ಕೆ ತಳ್ಳೋ ಅಂತ ಪ್ಲ್ಯಾನ್ ಏನಿಲ್ಲ. ಸೊ ಅವ್ರು ಹೋಗಿದ್ದ ಜಾಗದಲ್ಲಿ ನಾವು ಹೋಗೋಣ ಅಂತ ಅಷ್ಟೇ. ಅಂದರೆ ಅವ್ರಿಗೆಲ್ಲ ಓಡಾಡೋ ಅಭ್ಯಾಸ ಇರುತ್ತೆ ಇಲ್ಲಿ, ನಾವಿಲ್ಲೆಲ್ಲ ಹೊಸಬ್ರಲ್ವಾ, ಅದಕ್ಕೆ. ಶೆಡ್ಡು ಕೂಡ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂತು. ನೋಡಿ ಇಷ್ಟೇ ಮಿಕ್ಕಿದೆ. ಇದು ಖಾಲಿ ಆಗ್ಬಿಟ್ರೆ ಪೂರ್ತಿ ಶೆಡ್. ಇದನ್ನೇನಂತಾರೆ?
ಇಲ್ಲ ರೀ, ಇಲ್ಲ ರೀ.
ಇಲ್ಲಾರಿ, ಪೂರಾ ಇಲ್ಲಾರಿನೇ ಎರಡು ಗಾಡಿಗೆ ಲೋಡ್ ಮಾಡಿ ಖಾಲಿ ಮಾಡ್ಬಿಟ್ರು ಮಧ್ಯಾಹ್ನ ಅಷ್ಟೊತ್ತಿಗೆ.
ಎರಡು ಗಾಡಿ ಹಾಕಿ ಹಗ್ಗ ಹಾಕಿ ಹೋಗ್ಬಿಡ್ನು. ಆ ಲೋನ್ ಬ್ಯಾಂಕಿಗೆ ಇದು ಟ್ರಾನ್ಸ್ಫರ್ ಮಾಡ್ತೀವಿ.
ನಮ್ಗೇನ್ ಕೊಡಲ್ವಾ ಈರುಳ್ಳಿ? ಕೊಡಲ್ವಾ ನಮ್ಗೆ ಡ್ರೈವರ್ಗೆ? ಒಟ್ಟಾರೆ ಖಾಲಿಯಾಗಿ ಇದೆಲ್ಲ ನೋಡಿ ವೇಸ್ಟ್ ಸಿಪ್ಪೆಗಳು ಇಲ್ಲಿಂದ ದಾಟ್ಕೊಂಡ್ ದಾಟ್ಕೊಂಡ್ ದಾಟ್ಕೊಂಡು ಅದ್ಯಾವುದೋ ಒಂದೂವರೆ ಕಿಲೋಮೀಟರ್ ಹೊಂಟೋಗಿದ್ದಾವೆ ಸಿಪ್ಪೆ ಗಾಳಿಗೆ. ನಾನು ಸುಮಾರು ಈರುಳ್ಳಿ ವೇಸ್ಟ್ ಮಾಡ್ತಾರೆ ಅನ್ಕೊಂಡೆ, ಆಯ್ಕೊಂಡು ಬಿಟ್ಟಿರೋದ್ರಲ್ಲಿ ಇನ್ನೂ ಆಯ್ತವ್ರೆ. ಚೆನ್ನ ಇರಲ್ಲ, ಫುಲ್ಲು ಕ್ಲಿಯರ್ ಆಗಿ ಎತ್ಕೊಂತವ್ರೆ ನೋಡ್ರಪ್ಪ, ಯಾವ್ದು ವೇಸ್ಟ್ ಮಾಡಲ್ಲ. ನಿಜ ನಾನು ಅಷ್ಟೊಂದು ವೇಸ್ಟ್ ಆಗೋಗುತ್ತಲ್ಲ ಅನ್ಕೊಂಡಿದ್ದೆ, ಬಟ್ ಯಾವ್ದು ವೇಸ್ಟ್ ಮಾಡಿಲ್ಲ, ಎಲ್ಲ ಕ್ಲೀನೇ ಎತ್ಕೊಂತವ್ರೆ. ಇದೆಲ್ಲ ಸಿಪ್ಪೆನೇ ಅದು ನೋಡಿ. ಇದ್ರ ಕಾಯಿ ಒಂದೊಂದ್ ಕಾಯಿ ಚೆನ್ನಾಗಿರೋ ಕಾಯಿಗಳನ್ನೆಲ್ಲ ಎತ್ಕೊಂತವ್ರೆ. ನಮ್ದೇನ ಕಂಪ್ನಿಗೆ ಹೋಗುತ್ತಂತೆ, ಇದು ಮಾರ್ಕೆಟ್ಗೆ ಹೋಗುತ್ತೆ ಸೀದಾ ಯಶವಂತಪುರ ಮಾರ್ಕೆಟ್ಗೆ. ನಾವು ಹೊಸಕೋಟೆಗೆ ಹೋಗೋದಂತೆ. ನೋಡಿ ಲೋಡ್ ಆದ್ಮೇಲೆ ಗೊತ್ತಾಗೋದು. ಅಲ್ಲಿ ಸಾಲ್ಟೇಜ್ ಬಂದಿದ್ದಾವೆ, ಸೊ ಅದಕ್ಕೆ ಇಲ್ಲಿ ಗಾಡಿನ ಇಲ್ಲಿ ನಿಲ್ಸಿರೋದ್ರಲ್ಲಿ ಇವನ್ನೆಲ್ಲ ತುಂಬ್ಕೊಂತೀವಿ, ಇವಾಗ ನಮ್ ಗಾಡಿಗೆ ತುಂಬ್ತಾರೆ. ಅಲ್ಲಿ ಏನ್ ಡ್ಯಾಮೇಜ್ ಪೀಸ್ ಇತ್ತು ಎಲ್ಲ ಇದಕ್ಕೆ ಹಾಕಿದ್ದಾರೆ. ಸೊ ಇವಾಗ ಚೆನ್ನಾಗಿರೋದು ಇದು ಕಂಪ್ನಿಗೆ ಹೋಗೋದ್ರಿಂದ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಇಲ್ಲೊಂದು ಇಪ್ಪತ್ತೈದು ಬ್ಯಾಗ್ ರೆಡಿ ಮಾಡಿ ಇಕ್ಕಿದ್ದಾರೆ. ಸೊ ಇದನ್ನ ಇವಾಗ ನಮ್ ಗಾಡಿಗೆ ಫಿಲ್ ಮಾಡ್ತಾರೆ.
ಇದೇ ನೋಡ್ರಿ ಈರುಳ್ಳಿ ಮಾಲೀಕರ ಮನೆ. ಸೊ ಒಂದು ಟ್ರ್ಯಾಕ್ಟ್ರು ಮತ್ತೆ ಒಂದು ಶೆಡ್ಡು, ಹಸುಗಳು, ಎಮ್ಮೆಗಳು, ಆಡುಗಳು, ಮೀನ್ ಮೇಕೆಗಳು, ಮೇಕೆಗೆ ಶೆಡ್ಡು ನೋಡಿ, ಎಮ್ಮೆಗಳು ಎಲ್ಲ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿ ಕಂಡವ್ರೆ. ಲೋಡೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೊರಟು ಇಲ್ಲಿಂದ. ಬರ್ತೀರಾ ಬರ್ತೀರಾ? ಏ ಮೇಕೆ ಮಲಗಿಸ್ಬಿಟ್ಟವ್ರೆ ಅಲ್ಲಿಗೆ ಹೋಗ್ಬೇಕು ಇವಾಗ ನಾವು. ಗಾಡಿ ಆಲ್ರೆಡಿ ಒಂದು ಹೋಗ್ಬಿಟ್ಟಿದೆ. ಆ. ಏ ಇವೆಲ್ಲ ಖಾಲಿ ಮಾಡ್ಬಿಟ್ಟವ್ರು ಆಲ್ರೆಡಿ.
ಏ ತುಂಬಾ
ನೀವೇ ತುಂಬಿದ್ರಾ?
ಏನ
ಎಲ್ಲ ಖಾಲಿ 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 ಖಾಲಿ. ಒಳ್ಳೆ ಸ್ಟಾಕ್ ಮಾಡ್ಕೊಂಡು ಒಳ್ಳೆ ಖಾಲಿ ಮಾಡ್ತಿರಲ್ವ. ಇದೊಂದು ಖಾಲಿ ಆಗಿಲ್ಲ, ಇದು ಖಾಲಿ ಆಗಿಲ್ಲ.
ಅದು ಖಾಲಿ ಆಗಿಲ್ಲ, ಎರಡು ಖಾಲಿ, ಅದು ಖಾಲಿ ಆಗಿಲ್ಲ, ಅದು ಖಾಲಿ ಆಗಿಲ್ಲ.
ರೋಡ್ ಗಾಡಿನಂತೂ ಆ ಗಲ್ಲಿ ರೋಡು, ಆ ಸನ್ನಿ ರೋಡು, ಆ ಜಾಡ್ ರೋಡಲ್ಲಿ ತಗೊಬರೋದಂತೂ ಹೆವಿ ರಿಸ್ಕು. ಆ ಗಾಡಿ ಹಿಂಗೆ ವಾಲುತ್ತೆ. ಅದಲ್ಲದೆ ನಾವು ಮೇಲ್ಗಡೆ ಎಲ್ಲ ಕೂತಿದ್ವು. ಸೊ ಅಲ್ಲಿ ಮುಳ್ಳುಗಿಡಗಳು, ಮರಗಳು ಎಲ್ಲ ಸರಿಯಾಗಿ ಹೊಡಿತಾ ಇದ್ವು. ಅದೇ ಹೆವಿ ರಿಸ್ಕು. ಒಟ್ಟಿನಲ್ಲಿ ಫೈನಲಿ ರೋಡ್ಗಿಂದ, ಸಾರಿ, ಆ ಜಾಡ್ ರೋಡಿಂದ ಮೇನ್ ರೋಡಿಗೆ ತಗೊಬಂದು ಈ ವಿಡಿಯೋದಲ್ಲಿ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಪೂರ್ತಿ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋದಲ್ಲಿ. ಸೊ ಫುಲ್ ಬರುತ್ತೆ, ಅಲ್ಲಿವರೆಗೂ ನೋಡ್ತಾ ಇರಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಪೂರ್ಣ ವಿಡಿಯೋದೊಂದಿಗೆ ಬರೋಣ. Bye bye, take care.